ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಕರ್ನಾಟಕ ಸರ್ಕಾರ ಪ್ರಾಧಿಕಾರದಿಂದ ಬಿಡಲಾಗಿರುವಂಥ, ನೋಡ್ತಾ ಇರೋ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಬಿಡಲಾಗಿರುವಂಥ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ ಡಿಪಾರ್ಟ್ಮೆಂಟಿಂದ ಒಂದಷ್ಟು ಖಾಲಿಯಾಗಿರುವಂಥ ಹುದ್ದೆಗಳಿಗೆ ನೇರ ನೇಮಕಾತಿಗಳನ್ನು ಅಪ್ಲಿಕೇಶನ್ನ ಆನ್ಲೈನ್ ಅಪ್ಲಿಕೇಶನ್ನ ಬಿಡಲಾಗಿದೆ. ಆಲ್ರೆಡಿ ಲಾಸ್ಟ್ ಡೇಟ್ ಇಪ್ಪತ್ತೈದನೇ ತಾರೀಕು, ಈ ಮಂತ್ ಇಪ್ಪತ್ತೈದಕ್ಕೆ ಲಾಸ್ಟ್ ಡೇಟ್ ಆಗೋಗಿದೆ. ಅದನ್ನು ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ. ನೋಟಿಫಿಕೇಶನ್ ಅದನ್ನೇ ಇದನ್ನು ಬಿಡಲಾಗಿದೆ, ನೋಡ್ತಾ ಇರ್ಬೋದು. ಎಕ್ಸ್ಟೆಂಡ್ ಡೇಟು ಆನ್ಲೈನ್ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಒಂದನೇ ತಾರೀಕು ಆಗೋಗಿದೆ. ಡಿಸೆಂಬರ್ ಒಂದನೇ ತಾರೀಕು ಲಾಸ್ಟ್ ಡೇಟು. ಅಪ್ಲಿಕೇಶನ್ ಫೀಸ್ ಕಟ್ಟಿಲ್ಲ ಅಂದರೆ ಎರಡನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಇನ್ನು ಯಾರೆಲ್ಲ ಅಪ್ಲೈ ಮಾಡಿಲ್ವೋ ಈ ವಿಡಿಯೋ ನೋಡ್ಕೊಂಡು ಆರಾಮಾಗಿ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಫೋನಲ್ಲೇ ಇಲ್ಲ ನಿಮ್ಮ ಸಿಸ್ಟಮಲ್ಲೇ ಅಪ್ಲೈನ ಮಾಡ್ಕೋಬೋದಾಗಿತ್ತು. ಪ್ರತಿಯೊಂದು ಸ್ಟೆಪ್ನೂ ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಪ್ಲಿಕೇಶನ್ ಫಿಲ್ ಮಾಡೋದ್ರಿಂದ ಹಿಡಿದು ನಿಮ್ಮ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ ಫೀಸ್ ಎಷ್ಟಾಗ್ಬೋದು, ಆ ಫೀಸ್ನ ಫಿಲ್ ಮಾ ಫೀಸ್ನ ಕಟ್ಟೋದುವರೆಗೂ ನಿಮಗೆ ಪ್ರತಿಯೊಂದು ಪ್ರಿಂಟೌಟ್ನ ತಗೋವರೆಗೂ ಪ್ರತಿಯೊಂದು ಕೂಡ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಶುರು ಮಾಡೋಣ ಅಲ್ವಾ? ನೋಡ್ತಾ ಇರ್ಬೋದು, ಇಲ್ಲಿ ಗೂಗಲ್ಗೆ ಹೋಗಿ ಸರ್ಚ್ ಕೊಡಿ, ಕೆ ಇ ಎ ಅಂತ ಹಾಕಿದ್ರೆ ಸಾಕು, ಆ ಲಿಂಕು ತುಂಬ ಓಪನ್ ಆಗುತ್ತೆ. ಈ ಲಿಂಕಲ್ಲಿ ನೋಡ್ತಾ ಇದ್ದೆ ಕೆ ಇ ಎ ಹೋಮ್ ಅಂತ ಇದೆಯಲ್ಲ, ಈ ಲಿಂಕ್ ಮೇಲೆ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದಾಗ ಇಲ್ಲಿ ನೇಮಕಾತಿ ಅಂತ ನೋಡ್ತಾ ಇದ್ದಲ್ಲ, ನೇಮಕಾತಿ ಮೇಲೆ ಡಿ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಹಾಕೋದ್ರೆ ಇಲ್ಲಿ ಫಸ್ಟಲ್ಲೇ ಒಂದಷ್ಟು ಆಪ್ಷನ್ ಓಪನ್ ಆಗುತ್ತೆ. ವಿವಿಧ ಇಲಾಖೆಗಳ ನೇಮಕಾತಿ ಅಂತ ಫಸ್ಟ್ ಒಂದು ನೋಡ್ತಾ ಇದ್ದಲ್ಲ, ಇಪ್ಪತ್ತು ಇಪ್ಪತ್ತೈದು ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಈ ಕಡೆ ನೀವು ನಾನ್ ಕರ್ನಾಟಕನ ಇಲ್ಲ ಕರ್ನಾಟಕನ ಅಂತ ಕಲ್ಯಾಣ ಕರ್ನಾಟಕನ ಸರ್ಚ್ ತೊಗೋಬೇಕಾಗತ್ತೆ. ನಾನಿಲ್ಲಿ ನಾನ್ ಕರ್ನಾಟಕ ಅಂತ ಹಾಕ್ಕೊತಾ ಇದ್ದೀನಿ, ಕಲ್ಯಾಣ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಂಡಿನಿ. ಸೆಲೆಕ್ಟ್ ಆದಮೇಲೆ ಕೆಳಗಡೆ ಬಂದರೆ ಒಂದಷ್ಟು ಲಿಂಕ್ಗಳಿದ್ದಾವೆ, ನೋಡಿಕೊಂಡು ಲಿಂಕನ್ನು ಓಪನ್ ಮಾಡಿದೆ, ಇಲ್ಲಿ ಕ್ಲಿಕ್ನ ಮಾಡಿದೆ. ಅಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ನೋಡ್ತಾ ಇರೋ ಕೆಳಗಡೆ ಇಲ್ಲಿ ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿ. ಈ ಲಿಂಕ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತು, ಚೆಕ್ ಮಾಡ್ಬೋದು. ಎರಡೂ ಲಿಂಕು ಕೂಡ ಇರುತ್ತೆ. ಇಲ್ಲಿ ಫಸ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ಇಲ್ಲಿ ನೋಡ್ತಾ ಇಲ್ಲ, ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ವಿತ್ ಡಿಜಿ ಲಾಕರಿಂದ ಮಾಡ್ತಿದ್ದ ಇಲ್ಲ ಅಂದರೆ ಡಿಜಿ ಲಾಕರ್ ಇಲ್ಲದೇ ಮಾಡ್ತಿದ್ದ ಅಂತ ಸೈನ್ ಆಗ್ತಿದೆ ಅಂತ ಕೇಳ್ತಾನೆ. ನಾನಿಲ್ಲಿ ಫಸ್ಟ್ ಒಂದು ಆಯ್ಕೆನ ಮಾಡ್ಕೊತಾ ಇದ್ದೀನಿ, ಕ್ಯಾಂಡಿಡೇಟ್ ರಿಜಿಸ್ಟರ್ ಡಿಜಿ ಲಾಕರಿಂದ ಅಂತ. ಡಿಜಿ ಲಾಕರಲ್ಲಿ ನೀವು ಸೈನ್ ಇನ್ ಆಗಬೇಕಾಗತ್ತೆ. ಒಂದ್ಸಲ ಲಿಂಕ್ ಆಗೋದ್ರೆ ನೀವು ಇನ್ನೊಂದ್ಸಲ ಅಪ್ಲಿಕೇಶನ್ ಹಾಕಬೇಕಾದ್ರೆ ರಿಜಿಸ್ಟರ್ ಆಗಬೇಕು ಅಂತ ಅವಶ್ಯಕತೆ ಇಲ್ಲ. ಎಸ್ ಅಂತ ಕೊಟ್ಟು ಕೊಟ್ಟಿದ ತಕ್ಷಣ ನಿಮ್ಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರಲ್ಲ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡು ಮತ್ತು ಕ್ಯಾಪ್ಚರ್ ಕೋಡ್ ಹಾಕಿ ಕಂಟಿನ್ಯೂ ಅಂತ ಕೊಟ್ಟರೆ ಗೆಟ್ ಒ ಟಿ ಪಿ ಅಂತ ಇಲ್ಲಿ ನಿಮಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಕಂಟಿನ್ಯೂ ಅಂತ ಇದೆಯಲ್ಲ, ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಡಿಜಿ ಲಾಕರ್ಗೆ ಹೋಗುತ್ತೆ. ನಿಮ್ಮ ಪಿನ್ ಡಿಜಿ ಲಾಕರ್ ಓಪನ್ ಆಗಿದೆ ನಿಮ್ಮ ಫೋನಲ್ಲಿ, ಅದು ಪಿನ್ ಗೊತ್ತಿದೆ ಹಾಕಿ, ಇಲ್ಲಾಂದರೆ ಫರ್ಗೆಟ್ ಅಂತ ಕೊಟ್ಟರೆ ಈ ಥರ ಡೇಟು ಕೇಳುತ್ತೆ. ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಸೇಮ್ ಡೇಟ್ ಆಫ್ ಬರ್ತ್ನ ಇಲ್ಲಿ ಮ್ಯಾಚ್ ಆಗಬೇಕು. ಡೇಟ್ ಆಫ್ ಬರ್ತ್ನ ಹಾಕ್ಕೊಂಡು ಕಂಟಿನ್ಯೂ ಅಂತಿದ್ದಿಲ್ಲ, ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ.
ಡೇಟ್ನ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಅಂತ ಕೊಟ್ಟರೆ ಕರೆಕ್ಟಾಗಿ ಹಾಕ್ಕೊಂಡ್ರೆ ಇಲ್ಲಿ ನಿಮಗೆ ನೆಕ್ಸ್ಟ್ ಪಿನ್ ಸೆಟ್ ಮಾಡ್ಕೊಳ್ಳಿ ಅಂತ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಪಿನ್ನ ಸೆಟ್ ಮಾಡಿಕೊಂಡು ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಸೆಲೆಕ್ಟ್ನ ಮಾಡ್ಕೋಬೇಕಾಗುತ್ತೆ. ಆಧಾರ್ ಕಾರ್ಡು, ನಿಮ್ಮ S L C marks card ಎಲ್ಲ ನಿಮ್ಮ ಡಿಜಿ ಲಾಕರ್ ಎಲ್ಲ ಇರುತ್ತೆ. ಅದನ್ನ ಬೇಕಾದ್ರೆ ನೀವು ಸೆಲೆಕ್ಟ್ನ ಮಾಡಿಕೊಂಡು ಓಕೆ ಅಂತ ಕೆಳಗಡೆ ಅಲೋ ಅಂತ ಕೊಟ್ಟರೆ ಪೀಚಾಗಿ ಎಲ್ಲ ಅಪ್ಡೇಟ್ ಆಗುತ್ತೆ. ಇಲ್ಲ ಅಂತ ಅಂದರೆ ನಿಮಗೆ ಬರೀ ಅದು ಆಧಾರ್ ಕಾರ್ಡ್ ಒಂದೇ ತೊಗೋಬೋದು ನೀವು ಬೇಕಾದರೆ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಡೀಟೇಲ್ ಎಲ್ಲ ಅಪ್ಡೇಟ್ ಆಗಿದೆ. ಇಲ್ಲಿ ತೋರಿಸ್ತಾ ಇದೆ ಆಲ್ರೆಡಿ ನೀವು ರಿಜಿಸ್ಟರ್ ಆಗಿದ್ದೀರಾ, ಇವಾಗ ಅವಶ್ಯಕತೆ ಇಲ್ಲ. ರಿಜಿಸ್ಟರ್ ಆಗಬೇಕು ಅಂದರೆ ಈ ಥರ ಇರುತ್ತೆ. ಇಲ್ಲಿ ಕ್ರಿಯೇಟ್ನ ಮಾಡ್ಕೋಬೇಕಾಗತ್ತೆ, ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಇಲ್ಲಿ ಕ್ರಿಯೇಟ್ ಆಗಿರೋದ್ರಿಂದ ನಾನು ವಾಪಸ್ ಬ್ಯಾಕ್ ಬಂದು ಇಲ್ಲಿ ಲಾಗಿನ್ ಆಗ್ತಾಯಿದ್ದೀನಿ. ಮೊಬೈಲ್ ನಂಬರಿಂದ ಲಾಗಿನ್ ಆಗ್ಬೋದು, ಇಲ್ಲಾಂದರೆ ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ ಡಿಜಿ ಲಾಕರ್ ಅಂತ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊತಾ ಇದ್ದೀನಿ. ಅದ್ರ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನಿಮ್ಗೆ ಆಧಾರ್ ಕಾರ್ಡ್ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಂಬರು ಮತ್ತು ಕ್ಯಾಪ್ಚರ್ ಕೋಡ್ ಹಾಕ್ಕೊಂಡು ನೆಕ್ಸ್ಟ್ ಅಂತ ಕೊಟ್ಟರೆ ಈ ಥರ ಓಪನ್ ಆಗುತ್ತೆ. ಒ ಟಿ ಪಿ ಹೋಗುತ್ತೆ ಆಧಾರ್ ಕಾರ್ಡ್ಗೆ. ಮೊಬೈಲ್ ನಂಬರ್ ಯಾವುದು ಲಿಂಕ್ ಆಗಿರುತ್ತಲ್ಲ ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ ಮಾಡಿ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ಒಂದು ಡಿಜಿ ಲಾಕರ್ ಪಿನ್ ಕೇಳುತ್ತೆ. ಪಿನ್ನು ನೀವು ಸೆಟ್ ಮಾಡ್ಕೊಂಡಿದ್ದೆ, ಸೆಟ್ ಆಗಿರೋಂಥ ಪಿನ್ನ ಹಾಕೋಬೇಕಾಗತ್ತೆ. ಪಿನ್ ಹಾಕ್ಕೊಂಡು ಕೆಳಗಡೆ ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡಬೇಕು. ಡಿಜಿ ಲಾಕರ್ ಪಾಸ್ವರ್ಡ್ನ ಹಾಕೊಂಡು ಕಂಟಿನ್ಯೂ ಅಂತ ಕೊಟ್ಟರೆ ನೋಡ್ತಾ ಇರ್ಬೋದು ಇವಾಗ ಇಲ್ಲಿ ಓಪನ್ ಆಗಿದೆ. ಡಿಜಿ ಲಾಕರ್ ಓಪನ್ ಆಗಿ ಇಲ್ಲಿ ಕೇಳ್ತಾ ಇದೆ. ಆಧಾರ್ ಕಾರ್ಡ್ನ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಆಧಾರ್ ಕಾರ್ಡ್ ಸೆಲೆಕ್ಟ್ ಆದಮೇಲೆ ಕೆಳಗಡೆ ಹಲೋ ಅಂತ ಇದೆಯಲ್ಲ, ಹಲೋ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು ಈ ಥರ ಡಿಜಿ ಲಾಕರಿಂದ ಪೀಚಾಗಿ ಬರುತ್ತೆ. ನಿಮ್ಗೆ ಯಾರಿಗಾದ್ರೂ ನಿಮಗೆ ಡಿಜಿ ಲಾಕರ್ ಯಾವ ರೀತಿ ನಿಮ್ಮ ಫೋನಲ್ಲಿ ಇನ್ಸ್ಟಾಲ್ ಮಾಡ್ಕೊಳೋದು, ಯಾವ ರೀತಿ ಮಾಡ್ಕೊಳೋದು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಫೋನಲ್ಲಿ ಯಾವ ರೀತಿ ಡಿಜಿ ಲಾಕರ್ ಓಪನ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ. ಇವಾಗ ನೋಡ್ತಾ ಇರ್ಬೋದು ಇವಾಗ ಲಾಗಿನ್ ಆಗಿದೆ, ನಿಮ್ಮ ಅಪ್ಲಿಕೇಶನ್ ಲಾಗಿನ್ ಆಗಿದೆ. ಇಲ್ಲಿ ಇಲ್ಲಿ ನೋಡ್ತಾ ಟೋಟಲ್ ಆಗಿ ಲೆವೆನ್ ಅಪ್ಲಿಕೇಶನ್ ಫಾರ್ಮು ಫಿಲ್ ಮಾಡಬೇಕಾಗತ್ತೆ. ಲೆವೆನ್ ಇದೆ ಟೋಟಲಾಗಿ ಲೆವೆನ್ನು ನಿಮ್ಮ ಇದನ್ನು ಫಿಲ್ ಮಾಡಬೇಕಾಗತ್ತೆ. ನಿಮ್ಮ ವಿವರಗಳನ್ನೆಲ್ಲ ಇಲ್ಲಿ ಫಿಲ್ ಮಾಡ್ಕೊತ ಹೋಗಬೇಕಾಗತ್ತೆ. ಫಾರಮ್ನ ಯಾವ ರೀತಿ ಫಿಲ್ ಮಾಡೋದು ಅಂತ ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಪ್ರತಿಯೊಂದು ಸ್ಟೆಪ್ನೂ ಕೂಡ. ಇಲ್ಲಿ ನೋಡ್ತಾ ಇರ್ಬೋದು ಫಸ್ಟ್ ಒಂದು ಪ್ರೊಫೈಲ್ ಡೀಟೇಲಲ್ಲಿ ನಿಮ್ಮ ಆಧಾರ್ ಕಾರ್ಡಿಂದ ಪೀಚ್ ಆಗಿರೋದ್ರಿಂದ ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಫೋಟೋ ಕೂಡ ಬಂದಿದೆ. ಇಲ್ಲಿ ನಿಮ್ಮ ಡೀಟೇಲ್, ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು, ನಿಮ್ಮ ರಿಜಿಸ್ಟರ್ ಆಗಿದೆ ಅಂತ ಆಲ್ರೆಡಿ ರಿಜಿಸ್ಟರ್ ಟೈಮಲ್ಲಿ ನಿಮ್ಮ ಫೋನ್ ನಂಬರು, ನಿಮ್ಮ ತಂದೆ ತಾಯಿ ಹೆಸರು, ಇಮೇಲ್ I D ಏನೆಲ್ಲ ಕೊಟ್ಟಿದ್ದಿದ್ದಲ್ಲ ರಿಜಿಸ್ಟರ್ ಟೈಮಲ್ಲಿ ಅದನ್ನು ಅದನ್ನು ಎಲ್ಲ ಡೀಟೇಲೇ ಇಲ್ಲಿ ಬಂದಿರುತ್ತೆ. ಫಸ್ಟಲ್ಲಿ ನಿಮ್ಮ ಪ್ರೊಫೈಲ್ ಡೀಟೇಲಲ್ಲಿ ನಾನು ರಿಜಿಸ್ಟ್ರೇಷನ್ ತೋರಿಸ್ಲಿಲ್ಲ, ಆಲ್ರೆಡಿ ರಿಜಿಸ್ಟರ್ ಆಗಿರೋದ್ರಿಂದ ಇಲ್ಲಿ ನಾನು ಡೈರೆಕ್ಟಾಗಿ ಲಾಗಿನ್ ಆಗಿದ್ದೀನಿ. ಇಲ್ಲಿ ಲಾಗಿನ್ ಆಗೋದು ತುಂಬ ಸಿಂಪಲ್ಲು. ನೋಡ್ತಾ ಇರ್ಬೋದು ಇವಾಗ ಇಲ್ಲೆಲ್ಲ ಡೀಟೇಲ್ ಎಲ್ಲ ಕರೆಕ್ಟಾಗಿ ಪೀಚಾಗಿ ಬಂದಿದೆ. ಇಲ್ಲಿ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಫೀಮೇಲೋ ಮೇಲೋ ಪ್ರತಿಯೊಂದು. ಮತ್ತು ಇಲ್ಲಿ ಗ್ರಾಮೀಣ ಅಭ್ಯರ್ಥಿ ಅಂತ ಕೇಳ್ತಾ ಇದೆ. ನಿಮ್ಮ ಹತ್ರ ಗ್ರಾಮೀಣ ಅಭ್ಯರ್ಥಿ ಆಗಿ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದರೆ ಎಸ್ ಅಂತ ಕೊಡಿ. ಸರ್ಟಿಫಿಕೇಟ್ ಇಲ್ಲ, ನಿಮ್ಮ ಗ್ರಾಮೀಣ ಅಭ್ಯರ್ಥಿಯಾಗಿ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇಲ್ಲ ಅಂದರೆ ಕೊಡಬೇಡಿ. ಏಕೆಂದರೆ ಅಲ್ಲಿ ನಿಮ್ಮ ಪಸ್ ಸರ್ಟಿಫಿಕೇಟ್ನ ಕೇಳ್ತದೆ, ಅಲ್ಲಿ ಕೊಡಬೇಕಾಗತ್ತೆ. ಮತ್ತು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಇದ್ದರೆ ಇದ್ದರೆ ಕೊಡಿ, ಇಲ್ಲ ಅಂದರೆ ಬೇಕಾಗಿಲ್ಲ.
ಅದಾದಮೇಲೆ ನಿಮ್ಮ ಮದುವೆ ಆಗಿದೆ ಅಂದರೆ ನಿಮ್ಮ ಮದುವೆ ಆಗಿದೆ ನಿಮ್ಮ ಹಸ್ಬೆಂಡ್ ಹೆಸರು ಇಲ್ಲ ವೈಫ್ ಹೆಸರು ಕೊಡಬೇಕಾಗತ್ತೆ. ಅದಾದಮೇಲೆ ಮೊಬೈಲ್ ನಂಬರ್ ಎಕ್ಸ್ಟ್ರಾ ಕೊಡಬೇಕಾಗತ್ತೆ, ಇಮೇಲ್ I D, ನಿಮ್ಮ ಸ್ಟೇಟು ಸಹ ಹಾಕ್ಕೊಂಡು ಇಲ್ಲಿ ಸೇವ್ ಅಂತ ಕೊಡಬೇಕಾಗತ್ತೆ. ಇಷ್ಟು ಅಪ್ಡೇಟ್ ಆಗಾದಮೇಲೆ ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕೆಳಗಡೆ ಸೇವ್ ಆದಮೇಲೆ ನೆಕ್ಸ್ಟ್ ಪ್ರೊಸೀಡ್ ಅಂತ ಇದೆಯಲ್ಲ, ಪ್ರೊಸೀಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ first one basic detail complete ಆಯಿತು. ಮತ್ತು ಇವಾಗ ನೆಕ್ಸ್ಟ್ ಅಭ್ಯರ್ಥಿಯ ಅಡ್ರೆಸ್ನ ಫಿಲ್ ಮಾಡಬೇಕಾಗತ್ತೆ. ಅಡ್ರೆಸ್ಸನ್ನ ಇಲ್ಲಿ ಫಿಲ್ ಮಾಡ್ಕೊಳ್ಳಿ. ನಿಮ್ಮ ಸ್ಟೇಟ್ ಯಾವುದು, ನಿಮ್ಮ ಜಿಲ್ಲೆ ಯಾವುದು, ಡಿಸ್ಟಿಕ್ ಯಾವುದು, ಮತ್ತು ನಿಮ್ಮ ಅಡ್ರೆಸ್ನ ಎಲ್ಲ ಟೈಪ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಪೋಸ್ಟ್ ಯಾವ್ದು ಬರುತ್ತೆ, ನಿಮ್ಮ ಊರು ವಿಲೇಜ್ ಯಾವ್ದು ಬರುತ್ತೆ, ಮನೆ ಡೋರ್ ನಂಬರ್ ಏನಾದ್ರು ವಿಳಾಸ ಇದ್ದರೆ ಇಲ್ಲಿ ಫಿಲ್ನ ಮಾಡ್ಕೊಳ್ಳಿ. ಸೆಕೆಂಡ್ ತರ್ಡ್ ಸ್ಟೆಪ್ಪಲ್ಲಿ address one, address line line two, line three two, line ಒನ್ನಲ್ಲಿ ನೀವು ಫಿಲ್ನ ಮಾಡ್ಕೋಬೋದಾಗಿರುತ್ತೆ. ಇಷ್ಟು ಆದಮೇಲೆ ಇಲ್ಲಿ ಕೆಳಗಡೆ ನೋಡ್ತಾ ಇದ್ದಲ್ಲ, ಇಲ್ಲಿ ನಿಮ್ಮ ಪಿನ್ ಕೋಡ್ನ, ನಿಮ್ಮ ಏರಿಯಾ ಪಿನ್ ಕೋಡ್ನ ಹಾಕ್ಕೊಂಡು ಸೇವ್ ಅಂತ ಇದೆಯಲ್ಲ, ಸೇವ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಅಡ್ರೆಸ್ಸು ಸೇವ್ ಆಗುತ್ತೆ. ಅಡ್ರೆಸ್ ಎಲ್ಲ ಕರೆಕ್ಟಾಗಿದೆ ಅಂತ ಆದಮೇಲೆ ಸೇವ್ ಅಂತ ಆದಮೇಲೆ ಓಕೆ ಅಂತ ಕೊಡಿ. ಅದಾದಮೇಲೆ ಪ್ರೊಸೀಡ್ ಮೇಲೆ ಕ್ಲಿಕ್ನ ಮಾಡಿ. ಪ್ರೊಸೀಡ್ ಅಂತ ಕ್ಲಿಕ್ ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಆಪ್ಷನ್ಗೆ ಹೋಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನಿಮ್ಮ ಡಿಗ್ರಿ ಕ್ವಾಲಿಫಿಕೇಷನ್ನ ಕೊಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಪದವಿ ವಿವರ ವಿವರಗಳನ್ನ ಇಲ್ಲಿ ಕೊಡಬೇಕಾಗತ್ತೆ. ಫಸ್ಟಾಗಿ ಟೆಂತ್ ಸ್ಟ್ಯಾಂಡರ್ಡ್ನ ಕೊಡಬೇಕಾಗತ್ತೆ. ನೀವು ಯಾವುದೇ ಅಪ್ಲಿಕೇಶನ್ ಫಿಲ್ ಮಾಡೋದು ನಿಮ್ಮ ಟೆಂತ್ ಸ್ಟ್ಯಾಂಡರ್ಡ್ ಮೇಯ್ನ್ ಆಗಿರುತ್ತೆ. Tenth standard full full fill ಮಾಡಬೇಕಾಗತ್ತೆ. ಫಸ್ಟ್ ಇಲ್ಲಿ ಸೆಲೆಕ್ಟ್ ಆಗಿದೆ ಟೆಂತ್ ಕ್ಲಾಸ್ ಸೆಲೆಕ್ಟ್ ಆಗಿದೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕಾಗತ್ತೆ, ಮತ್ತು ಯಾವ ಬೋರ್ಡ್ ಹಾಕಬೇಕಾಗತ್ತೆ, ಬೋರ್ಡ್ ಯಾವುದು, ಯಾವ ಪಾಸಿಂಗ್ ಆಗಿದೆ, ತಿಂಗಳು ವರ್ಷ ಯಾವುದು, ಮಂತ್ ಯಾವುದು, ಇಯರ್ ಯಾವುದು, ಮತ್ತು ಲಿಂಗ್ ನಿಮ್ಮದು gender, S L C marks card ಇಲ್ಲದಂಥ gender, ಹೆಸ್ರು, father name, mother name, state, pass ಆಗಿರೋದು, ಎಷ್ಟು ಪರ್ಸೆಂಟೇಜು ಪ್ರತಿಯೊಂದು ಕೂಡ ಇಲ್ಲಿರುತ್ತೆ. ಅದ್ರ ಪ್ರಕಾರ ನೀವು ಫಿಲ್ನ ಮಾಡ್ಕೊಂಡು ಹೋಗಬೇಕಾಗತ್ತೆ. ನಿಮ್ಮ ಪರ್ಸೆಂಟೇಜ್ ಎಷ್ಟು ಬಂದಿದೆ ಪ್ರತಿಯೊಂದು ಕೂಡ ಇಲ್ಲಿ ಫಿಲ್ನ ಮಾಡ್ಕೊಂಡು ಹೋಗಬೇಕಾಗತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಪ್ರತಿಯೊಂದು ಸ್ಕೂಲ್ ಹೆಸರು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ಡಿಸ್ಟಿಕ್ಕು ಪಾಸ್ ಆಗಿದ್ದು ಪ್ರತಿಯೊಂದು ಹಾಕ್ಕೊಂಡು ಪಾಸ್ ಆಗಿದ್ದು ವರ್ಷ ಹಾಕ್ಕೋಬೇಕು, ಮೀಡಿಯಮ್ ಹಾಕ್ಕೋಬೇಕು, ಮತ್ತು ಫಸ್ಟ್ ಲ್ಯಾಂಗ್ವೇಜು ಕನ್ನಡ ಇಂಗ್ಲೀಷ್ ಯಾವುದು ಓದಿದ್ದು ಫಸ್ಟ್ನ ಫಸ್ಟ್ ಲ್ಯಾಂಗ್ವೇಜು ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದು ಅನ್ನೋದನ್ನು ಕೂಡ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಷ್ಟು ಹಾಕ್ಕೊಂಡು ಸೇವ್ ಟೆಂತ್ ಸ್ಟ್ಯಾಂಡರ್ಡ್ ಅಂತಿದಿಲ್ಲ, ಸೇವ್ ಟೆಂತ್ ಟೆಂತ್ ಕ್ವಾಲಿಫಿಕೇಷನ್ ಅಂತ ಕ್ಲಿಕ್ನ ಮಾಡಿದ್ರೆ ಸೇವ್ ಆಗುತ್ತೆ. ಇಲ್ಲಿ ನಾನು ಇವಾಗ ಮೇಲೆ ಇರೋದೆಲ್ಲ ಫಿಲ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಫಸ್ಟು ಸೇವ್ ಅಂತ ಕೊಡ್ತಾಯಿದ್ದೀನಿ. ಫಿಲ್ ಆಗಿ ಆದ್ಮೇಲೆ ಸೇವ್ ಅಂತ ಕೊಟ್ಟರೆ ನೋಡ್ತಾ ಇರ್ಬೋದು ಸಕ್ಸಸ್ಫುಲ್ಲಾಗಿ ಸೇವ್ ಆಯಿತು. ಇವಾಗ ಕೆಳಗಡೆ ಇವಾಗ ಪ್ರೊಸೀಡ್ ಅಂತ ಇದೆಯಲ್ಲ, ಪ್ರೊಸೀಡ್ ಮೇಲೆ ಕ್ಲಿಕ್ನ ಮಾಡಿ. ಟೆಂತ್ ಸ್ಟ್ಯಾಂಡರ್ಡ್ ಕಂಪ್ಲೀಟಾಗಿ ಸೇವ್ ಆಯಿತು. ಇವಾಗ ಟೆಂತ್ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಒಂದು ಆಪ್ಷನ್ಗೆ ಹೋಗಿದೆ. ಇಲ್ಲಿ ನೋಡ್ತಾ ಸ್ಟೆಪ್ಪು ಲೆ ಲೆವೆಂತ್ ಸ್ಟೆಪ್ಪಲ್ಲಿ ಲೆವೆಂತ್ ಸ್ಟೆಪ್ಪಲ್ಲಿ ಟು ಫೋರ್ತ್ ಸ್ಟೆಪ್ಪಲ್ಲಿ ಇದ್ದೀವಿ ನಾವು ಇವಾಗ. ಇಲ್ಲಿ ಇಲ್ಲಿ ನೋಡ್ತಾ ಇದ್ದೆ ಕ್ಯಾಟಗರಿ ಕೇಳ್ತಾ ಇದೆ, ಅಭ್ಯರ್ಥಿಯ ಕ್ಯಾಟಗರಿನ ಕೇಳ್ತಾ ಇದೆ. ನೀವು S C, S T, two A, two three ಇಲ್ಲ ಜನರಲ್ಲು ಯಾವುದೊಂದು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಸೆಲೆಕ್ಟ್ ಆದಮೇಲೆ ಇಲ್ಲಿ ಜನರಲ್ ಆದರೆ ನೀವು ಆರ್ ಡಿ ನಂಬರ್ ಅವಶ್ಯಕತೆ ಇರಲ್ಲ, ಜನರಲ್ಗೆ ಆರ್ ಡಿ ನಂಬರ್ ಏನು ಅವಶ್ಯಕತೆ ಇಲ್ಲ. ನೀವು second two A, two B, O B C ಇಲ್ಲಾಂದರೆ ಎಸ್ ಸಿ ಎಸ್ ಟಿ ಆದರೆ ನೀವು ಹಾಕ್ಲೇಬೇಕಾಗುತ್ತಿತ್ತು, ನೀವು ಹಂಗೆ ಅಪ್ಲೋಡು ಕೂಡ ಮಾಡಬೇಕಾಗತ್ತೆ. ಅದೇ ಇಲ್ಲಿ ನಿಮಗೆ ಜನರಲ್ ಆಗಿರೋದ್ರಿಂದ ಆರ್ ಡಿ ನಂಬರ್ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ. ಇದಾದಮೇಲೆ ಇಲ್ಲಿ ನಿಮ್ಮ ಆದಾಯ, ವರ್ಷದ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇದೆಯಾ ಅಂತ ಕೇಳ್ತಾರೆ. ಇನ್ಕಮ್ಸ ನಿಮ್ಮದು ಎಂಟು ಲಕ್ಷಕ್ಕಿಂತ ಕಮ್ಮಿ ಇದೆಯಾ, ಲೆಸ್ ದೆನ್ ಅಂತ ಕೇಳ್ತಾರೆ. ಎಸ್ ಆದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ. ಎಸ್ ಅಂದಾಗ ನಿಮ್ಮ ಸರ್ಟಿಫಿಕೇಟ್ ನಂಬರ್ನ ಕೊಡಬೇಕಾಗತ್ತೆ. ಅದಾದಮೇಲೆ ನೀವು ಕಲ್ಯಾಣ ಕರ್ನಾಟಕ ಸೇರ್ತದೆ ಅಂತ ಕೇಳ್ತಾರೆ, ಎಸ್ ಅನ್ನೋ ಆಪ್ಷನ್ ಇರುತ್ತೆ. ಅದಾದಮೇಲೆ ಸೇವ್ ಕೊಟ್ಟು ಪ್ರೊಸೀಡ್ ಕೊಡಿ. ನಾನು ಸೇವ್ ಕೊಟ್ಟು ಪ್ರೊಸೀಡ್ ಕೊಟ್ಟೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತಾ ಇದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಸ್ವಲ್ಪ ಫಾಸ್ಟಾಗಿ ಆಗ್ತಿದೆ ಅಂತಂದರೆ ತುಂಬ ದೊಡ್ಡದಾಗಿದೆ, ಲೆಂತಿಯಾಗಿ ವಿಡಿಯೋ ಇರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಹೇಳ್ತಾ ಇದ್ದೀನಿ. ನೀವು ಬೇಕಾದರೆ ಸ್ಲೋ ಮಾಡ್ಕೊಂಡು ಸ್ವಲ್ಪ ನೋಡ್ಕೊಂಡು ಅಪ್ಲೈನ ಮಾಡ್ಕೋಬೋದು. ಇವಾಗ ನೆಕ್ಸ್ಟ್ ಸ್ಟೆಪ್ ಇಲ್ಲಿ ನಿಮ್ಮ ಪಿ ಯು ಸಿ ಮತ್ತು ನಿಮ್ಮ ಡಿಗ್ರಿ ಕ್ವಾಲಿಫಿಕೇಷನ್ನ ಅಪ್ಲೈನ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ ನೋಡ್ತಾ ಇರ್ಬೋದು, ಇಲ್ಲಿ ಲೆವೆಂತ್ ಸ್ಟೆಪ್ಪಲ್ಲಿ ಫಿಫ್ತ್ ಸ್ಟೆಪ್ಪಿಗೆ ಬಂದಿದ್ದೀವಿ. ಟೋಟಲ್ ಲೆವೆಂತ್ಗೆ ಫಿಫ್ತಲ್ಲಿ ಇದ್ದೀವಿ ಇವಾಗ. ಇಲ್ಲಿ ನಾನು ಡಿಪ್ಲೊಮೊ ಅಂತ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಟೆಂತ್ ಆದಮೇಲೆ ಡಿಪ್ಲೊಮೊ ಓದಿರೋದ್ರಿಂದ ಡಿಪ್ಲೊಮೊ ಸೆಲೆಕ್ಟ್ ಮಾಡ್ಕೊಂಡು ನೀವು ಡಿಪ್ಲೊಮೊ ಇಲ್ಲ second P U C P U C ಓದಿದರೆ ಇಲ್ಲಾಂದರೆ I T ಮಾಡಿದರೆ ಹಾಕೋಬೇಕಾಗತ್ತೆ. ಡಿಪ್ಲೊಮೊ ಅಂತ ಸೆಲೆಕ್ಟ್ ಆದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ರಿಜಿಸ್ಟ್ರೇಷನ್ ನಂಬರು, ಯಾವ ಬೋರ್ಡು, ಕಾಲೇಜ್ ನೇಮು ಮತ್ತು ಸ್ಟೇಟು, ಡಿಸ್ಟಿಕ್ಕು, ಎಷ್ಟು ನೀವು ತೊಗೊಂಡಿದ್ದೀರಾ ಮತ್ತು ಏನು ಕೋರ್ಸ್ ಮಾಡಿದ್ದೀರಾ ಪ್ರತಿಯೊಂದು ಕೂಡ ಇಲ್ಲಿ ಹಾಕ್ಕೊತಾ ಹೋಗಬೇಕಾಗತ್ತೆ. ಮಾರ್ಕ್ಸ್ ಎಷ್ಟು ತೊಗೊಂಡಿದ್ದೀರಾ, ಟೋಟಲ್ ಮಾರ್ಕ್ಸ್ ಎಷ್ಟು, ಎಷ್ಟು ಮಾರ್ಕ್ಸ್ ಬಂದಿದೆ, ಪರ್ಸೆಂಟೇಜ್ ಎಷ್ಟು, ಯಾವ ವರ್ಷ ಪಾಸಾಗಿದ್ದು, ಇಷ್ಟು ಕೂಡ ನೀವು ಫಿಲ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಪ್ರತಿಯೊಂದು ಹಾಕ್ಕೊಂಡು ಇಲ್ಲಿ ಕೆಳಗಡೆ ಸೇವ್ ಅಂತ ಕೊಡಬೇಕಾಗತ್ತೆ. ನೋಡ್ತಾ ಇರ್ಬೋದು ಇವಾಗ ಪ್ರತಿಯೊಂದು ಕೂಡ ನಾನಿಲ್ಲಿ ಫಿಲ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಇಲ್ಲಿ ಫಿಲ್ ಆದಮೇಲೆ ಸೇವ್ ಅಂತ ಕೊಟ್ಟರೆ ಇಲ್ಲಿ ನೋಡ್ತಾ ಇರೋದಲ್ಲ, ನಿಮ್ಮ ಡಿಪ್ಲೊಮೊ ಸೆಟ್ ಹಾಕಿರೋದ್ರಿಂದ ಡಿಪ್ಲೊಮೊದ ಕೆಳಗಡೆ ಡೀಟೇಲಾಗಿ ಬಂದುಬಿಟ್ಟಿದೆ, ಸೇವ್ ಆಗಿದೆ. ಇವಾಗ ನೆಕ್ಸ್ಟ್ ಇನ್ನೊಂದು ಇವಾಗ ಡಿಗ್ರಿ ಕೂಡ ಕೊಡಬೇಕಾಗಿರೋದ್ರಿಂದ ಇಲ್ಲಿ ಡಿಗ್ರಿ ಮೇಲೆ ಕ ಪೋಸ್ಟ್ ಇರೋದ್ರಿಂದ ನೀವು ಡಿಗ್ರಿ ಕಂಪ್ಲೀಟ್ ಆಗಿರಲೇಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಇಲ್ಲಿ ಡಿಪ್ ಡಿಗ್ರಿ ಕೂಡ ಇಲ್ಲಿ ಹಾ ಇಲ್ಲೇ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ವಾಪಸ್ ಮೇಲೆ ಬಂದು ಇಲ್ಲಿ ಡಿಗ್ರಿ ಇದೆಯಲ್ಲ ಅದ್ರ ಮೇಲೆ ಡಿಪ್ಲೊಮೊ ಮೇಲೆ ಕ್ಲಿಕ್ನ ಮಾಡಿದ್ರೆ ಯು ಯು ಜಿ ಡಿಗ್ರಿ ಅಂತ ತೋರಿಸುತ್ತೆ, ಅಂದರೆ ಅಂಡರ್ ಗ್ರ್ಯಾಜುಯೇಷನ್ ಡಿಗ್ರಿ ಅಂತ ಅಂದ್ಬಿಟ್ಟು ಆ ಸೆಲೆಕ್ಟ್ನ ಮಾಡಿಕೊಂಡು ಮತ್ತು ಅದನ್ನ ಇಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರ್ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್, ನಿಮ್ಮ ಡಿಗ್ರಿ ಸ ರಿಜಿಸ್ಟ್ರೇಷನ್ ಏನಿರುತ್ತಲ್ಲ ರಿಜಿಸ್ಟ್ರೇಷನ್ ನಂಬರ್ನ ಹಾಕೋಬೇಕಾಗತ್ತೆ. ಮತ್ತು ಕಾಲೇಜಸ್ದು, ಸ್ಟೇಟು, ಯಾವ ಯೂನಿವರ್ಸಿಟಿ ಸೇರುತ್ತೆ ಮತ್ತು ಏನು ಕೋರ್ಸ್ ತೊಗೊಂಡಿದ್ದೀರಾ ಪ್ರತಿಯೊಂದು ಕೂಡ ಸೇಮ್ ಆ್ಯಸ್ ನೀವು ಫಸ್ಟ್ ಟೈಮ್ ಯಾವ ರೀತಿ ಹಾಕೈತಲ್ಲ ಡಿಪ್ಲೊಮೊ ಸೇಮ್ ಅದೇ ಥರನೇ ಇದು ಕೂಡ ಹಾಕೋಬೇಕಾಗತ್ತೆ. ಸೆಲೆಕ್ಟ್ನ ಮಾಡ್ಕೊಳ್ಳಿ, ನೀವು ಯಾವ ಕೋರ್ಸ್ ತೊಗೊಂಡಿದ್ದೀರಾ, ಕೋರ್ಸ್ ಆ ಕೋರ್ಸಲ್ಲಿ ಸ್ಪೆಷಲೈಸೇಷನ್ ಏನು ಮಾಡಿದ್ದೀರಾ ಅನ್ನೋದನ್ನ ತೊಗೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಂಜಿನಿಯರಿಂಗ್ ಓದಿದ್ದು ಬ್ಯಾಚುಲರ್ ಆಫ್ ಇಂಜಿನಿಯರ್, ಅದರಲ್ಲಿ ಎಲೆಕ್ಟ್ರಾನಿಕಲ್ ಮತ್ತು ಕಮ್ಯುನಿಕೇಷನ್ ಅಂತ ನಾನು ಇಲ್ಲಿ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ನೀವು ಯಾವುದಲ್ಲಿ ಸ್ಪೆಷಲೈಸೇಷನ್ ಮಾಡಿದೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಮಾರ್ಕ್ಸ್ ಕಾರ್ಡ್ ರಿಸಲ್ಟ್ನ ಹಾಕೋಬೇಕಾಗತ್ತೆ. ನೀವು ಸಿ ಜಿ ಪಿನೋ ಇಲ್ಲಾಂದರೆ ಮಾರ್ಕ್ಸೋ ಅನ್ನೋದನ್ನ ಇಲ್ಲಿ ಹಾಕೋಬೇಕಾಗಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಮಾರ್ಕ್ಸು ಸಿ ಜಿ ಪಿನ ಅಂತ ಹಾಕ್ಕೊಂಡು ಮಾರ್ಕ್ಸ್ ಎಷ್ಟು ಅಂತ ಹಾಕ್ಕೋಬೇಕು. ಎಲ್ಲ ಹಾಕ್ಕೊಂಡಾದ್ಮೇಲೆ ಸೇವ್ ಅಂತ ಕೊಟ್ಟರೆ ಇಲ್ಲಿ ಕೆಳಗಡೆ ಬಂದಿರುತ್ತೆ, ನೋಡ್ತಾ ಇದ್ದಲ್ಲ. ಡಿಗ್ರಿ ಮತ್ತು ಡಿಪ್ಲೊಮೊ ಎರಡೂ ಕೂಡ ಸೇವ್ ಆಗಿದೆ. ಇದಾದಮೇಲೆ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ಗೆ ಹೋಗಿದೆ. ನೋಡ್ತಾ ಇದ್ಬಿಟ್ಟು ಅಡಿಷ್ನಲ್ ಕ್ಲೈಮ್ ಡೀಟೇಲ್ಸ್ ಬಂದಿದೆ. ಇಲ್ಲಿ ಇಲ್ಲಿ ಯಾವುದೇ ವರ್ಗಗಳ ಅಡಿಯಲ್ಲಿ ಮೀಸಲಾತಿಯನ್ನು ಕೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ.
ವಯಸ್ಸಿನ ಸಡಿಲಿಕೆ ಮತ್ತು ಮೀಸಲಾತಿನ ಕ್ಲೈಮ್ ಮಾಡ್ತಿದ್ದೀರಾ ಅಂತ. ಅದ್ರ ಮೇಲೆ ಸೆಲೆಕ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಷ್ಟು ಲಿಸ್ಟ್ ಬರುತ್ತೆ. ಅದರಲ್ಲಿ ಯಾವುದಾದ್ರು ನಿಮ್ಗೆ ಏನೇನು ಸೆಲೆಕ್ಟ್ ಆಗಿದೆ ಸೆಲೆಕ್ಟ್ ಮಾಡಿಕೊಂಡು ಎಷ್ಟು ಅಂತ ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತ ಅಂದಾಗ ನಾನ್ ಅಂತ ಕೊಟ್ಟಿರೋದ್ರಿಂದ ಈ ಸೈಡಲ್ಲಿ ಅವಶ್ಯಕತೆ ಇಲ್ಲ, ಆಪ್ಷನ್ ಏನು ಓಪನ್ ಆಗಲ್ಲ ಈ ಕಡೆ. ಇನ್ನು ನೆಕ್ಸ್ಟ್ ಕೆಳಗಡೆ ಬಂದರೆ ವಿಶೇಷ ಚೇತನ ಮೀಸಲಾತಿಯನ್ನು ಕೋರುವರ ಅಂತ ಕೇಳ್ತಾ ಇದೆ. ಇದ್ದರೆ ಎಸ್ ಅಂತ ಕೊಟ್ಟರೆ ಅದು ಡೀಟೇಲ್ಸ್ ಎಲ್ಲ ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂತಂದಾಗ ಅವಶ್ಯಕತೆ ಇಲ್ಲ, ಎಲ್ಲ ಬ್ಲಾಕ್ ಆಗುತ್ತೆ, ನೋಡ್ತಾ ಇದ್ದಲ್ಲ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದರೆ ನೀವು ಯೋಜನೆ ನಿರಾಶ್ರಿತರ ಅಡಿಯಲ್ಲಿ ಮೀಸಲಾತಿಯನ್ನು ಕೋರುವಿರಾ ಅಂತ ಕೇಳ್ತಾರೆ. ಎಸ್ ಅನ್ನೋ ಆಪ್ಷನು, ಎಸ್ ಅಂತ ಇದ್ದರೆ ಎಸ್ ಅಂತ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಅದಾದಮೇಲೆ ಕೆಳಗಿನ ಸಮುದಾಯಕ್ಕೆ ಸೇರಿದ ಅಭ್ಯರ್ಥಿ ಅಂತ ನೆಕ್ಸ್ಟ್ ಒಂದು ಆಪ್ಷನು, ಇಲ್ಲಿ ಅದನ್ನು ಸಮುದಾಯಕ್ಕೆ ಸೇರಿದ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನಾಟ್ ಅಕ ಅಪ್ಲಿಕೇಬಲ್ ಅಂತ ಕೊಡಿ. ಇಲ್ಲಿ ನೋಡ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಷ್ಟು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲ ಅಂದರೆ ಇಲ್ಲ ಅಂತ ಕೊಟ್ಟು ಇಲ್ಲಿ ಸೇವ್ ಅಂತ ಇದೆಯಲ್ಲ, ಸೇವ್ ಮೇಲೆ ಕೊಟ್ಟರೆ ಸೇವ್ ಕ್ಲ ಸೇವ್ ಆಗುತ್ತೆ ನಿಮ್ಮ ಡೀಟೇಲ್ಸ್ ಎಲ್ಲ. ಸೇವ್ ಆದಮೇಲೆ ಪ್ರೊಸೀಡ್ ಅಂತ ಕೊಟ್ಟರೆ ಪ್ರೊಸೀಡ್ ಆದಮೇಲೆ ಸ್ಟೆಪ್ ಸ್ಟೆಪ್ ನಂಬರ್ ಸೆವೆನ್ಗೆ ಹೋಗುತ್ತೆ. ಇಲ್ಲಿ ನೋಡ್ತಾ ಸೆವೆನು ಕ್ಯಾಂಡಿಡೇಟ್ ಅದರ್ ಡೀಟೇಲ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಇಲ್ಲಿ ಕೇಳ್ತಾ ಇದೆ. ಏನಾದರೂ ಕ್ಲೈಮ್ ಬಗ್ಗೆ ಕೇಳ್ತಾ ಇದೆ, ನಿಮ್ಗೆ ಯಾವುದಾದ್ರು ಶಿಕ್ಷೆ ಆಗಿದೆಯಾ, ಇಲ್ಲಾಂದರೆ ಏನಾದ್ರು ಡಿಬಾರ್ ಆಗಿದೆಯಾ ಎಕ್ಸಾಮಲ್ಲಿ, ನಿಮ್ಮ ಕಂಪ್ಯೂಟರ್ ಜ್ಞಾನ ಇದೆಯಾ, ಮತ್ತು ನಿಮ್ಮ ಹೈಟ್ ಎಷ್ಟು, ವೆಯ್ಟ್ ಎಷ್ಟು ಅನ್ನೋದೆಲ್ಲ ಡೀಟೇಲ್ಸ್ ಕೇಳ್ತಾ ಇದೆ. ಅದೆಲ್ಲ ತಿಳ್ಕೊಂಡಿದ್ದು ಸೇವ್ ಅಂತ ಕೊಡ್ತಾ ಇದೀನಿ. ಎಲ್ಲ ಫಿಲ್ ಮಾಡ್ಕೊಂಡು ಸೇವ್ ಅಂತಿದ್ದಿಲ್ಲ, ಸೇವ್ ಮೇಲೆ ಕೊಟ್ಟರೆ ಡೀಟೇಲ್ ಎಲ್ಲ ಸೇವ್ ಆಗುತ್ತೆ. ಅದಾದಮೇಲೆ ಪ್ರೊಸೀಡ್ ಅಂತ ಕೊಡಬೇಕು. ಕೊಟ್ಟಾದಮೇಲೆ ನೆಕ್ಸ್ಟು ಸ್ಟ್ಯಾಂಡರ್ಡ್ ಸ್ಟೆಪ್ಪಿಗೆ ಬರುತ್ತೆ. ಸ್ಟೆಪ್ ನಂಬರ್ ಏಯ್ಟಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಏನಾದರೂ ಎಕ್ಸ್ಪೀರಿಯೆನ್ಸ್ ಇದೆಯಾ ವರ್ಕಲ್ಲಿ ಅಂತ ಕೇಳ್ತಾ ಎಸ್ ಅಂತ ಇದ್ದರೆ ಅದು ಡೀಟೇಲ್ ಎಲ್ಲ ಕೊಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇಷ್ಟು ಡೀಟೇಲ್ ಫಿಲ್ ಮಾಡಬೇಕು. ಇಲ್ಲ ಅಂತಂದಾಗ ಅಲ್ಲಿ ಎಸ್ ಅನ್ನೋ ಅಂತ ಆಪ್ಷನಲ್ಲಿ ನಾನಿಲ್ಲಿ ಯಾವುದೇ ಅಂತ ಸರ್ಟಿಫಿಕೇಟ್ ಇಲ್ಲದೆ ಇರೋ ಕಾರಣ ನೋ ಅಂತ ಹಾಕ್ಕೊತಾ ನೋ ಅಂತ ಕೊಟ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಡ್ತಾಯಿದ್ದೀನಿ. ಪ್ರೊಸೀಡ್ ಅಂದಮೇಲೆ ಕ್ಲಿಕ್ನ ಮಾಡ್ತಾಯಿದ್ದೀನಿ. ಇದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೆಕ್ಸ್ಟ್ ಆಪ್ಷನ್ ಇಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆ ಬರ್ದಿದ್ದೀರಾ ಅಂತ, ಕೆ ಇ ಅಲ್ಲಿ ನಡೆದಿರೋಂಥ ಕಡ್ಡಾಯ ಕನ್ನಡ ಬರ್ದಿದ್ದೀರಾ ಅಂತ ಕೇಳ್ತದೆ. ಎಸ್ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ನೋ ಅಂತ ಹಾಕಬೇಕಾಗತ್ತೆ. ಅದಾದಮೇಲೆ ಸೇವ್ ಅಂತ ಕೊಟ್ಟರೆ ನಿಮ್ಮ ಡೀಟೇಲ್ಸ್ ಸೇವ್ ಆಗುತ್ತೆ. ಅದಾದಮೇಲೆ ಪ್ರೊಸೀಡ್ ಅಂತ ಕೊಡಬೇಕಾಗತ್ತೆ. ಪ್ರೊಸೀಡ್ ಅಂತ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಆಪ್ಷನ್ ಇಲ್ಲಿ ನೋಡ್ತಾ ಇರ್ಬೋದು, ಲೆವೆನ್ ಬೈಯಲ್ಲಿ ಟೆನ್ಗೆ ಬಂದಿದ್ದೀವಿ, ಟೆನ್ ಲಾಸ್ಟಿಗೆ ಬಂದಿದ್ದೀವಿ. ಇಲ್ಲಿ ಅಪ್ಲೋಡ್ ಡಿ ಡಾಕ್ಯುಮೆಂಟ್ ಕೇಳ್ತಾ ಇದೆ. First one already photo upload ಆಗಿದೆ, ಅದು ನಿಮ್ಮ ಆಧಾರ್ ಕಾರ್ಡಲ್ಲಿದ್ದಂಥ ಫೋಟೋ ಅಪ್ಲೋಡ್ ಆಗಿದೆ. ಇನ್ನು ಸೆಕೆಂಡು ಮತ್ತು ತರ್ಡ್ ಒನ್ ಏನು ಅಂತ ಫಸ್ಟ್ ನಿಮ್ಮ ಫೋಟೋ ಲೇಟೆಸ್ಟ್ ಆಗಿರುವಂಥ ಫೋಟೋನ ಅಪ್ಲೋಡ್ ಮಾಡಬೇಕು. ಅದಾದಮೇಲೆ ನಿಮ್ಮ ಸಿಗ್ನೇಚರ್ ಹಾಕಬೇಕಾಗತ್ತೆ. ಯಾವ ಸೈಜಲ್ಲಿ ಇರಬೇಕು ಅನ್ನೋದು ಕೂಡ ಇಲ್ಲಿ ತೋರಿಸಲಾಗಿದೆ. ಅದು ಜೆ ಪಿ ಜೆ ಫಾರ್ಮೇಟೆಲ್ಲ ಇರಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ಫೋಟೋನ ಅಪ್ಲೋಡ್ನ ಮಾಡಿಕೊಂಡೆ. ಟು ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕಾಗತ್ತೆ. ಇವಾಗ ಸಿಗ್ನೇಚರ್ನ ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ಸಿಗ್ನೇಚರ್ ಅಪ್ಲೋಡ್ನ ಮಾಡಿಕೊಂಡು ಇಲ್ಲಿ ಸೇವ್ ಮಾಡ್ಕೊತಾ ಇದ್ದೀನಿ. ಫೈಲೆಲ್ಲ ಸೇವ್ ಆಯಿತು. ಇವಾಗ ನೋಡ್ತಾ ಇದ್ದಲ್ಲ, ಮೂರು ಸ್ಟೆಪ್ಪು ಫಿಲ್ ಆಗಿದೆ, ಅಪ್ಲೋಡ್ ಆಗಿದೆ. ಇವಾಗ ಸ ಪ್ರೊಸೀಡ್ ಅಂತ ಕೊಡ್ತಾ ಇದ್ದೀನಿ. ಪ್ರೊಸೀಡ್ ಅಂತ ಕೊಟ್ಟಿದ ತಕ್ಷಣ ಲಾಸ್ಟಲ್ಲಿ download download draft application copy ಅಂತ ಅದ್ರ ಮೇಲೆ ಕ್ಲಿಕ್ನ ಮಾಡಿ ಡೌನ್ಲೋಡ್ ಆಗುತ್ತೆ ಕಾಪಿ. ನಿಮ್ಮ ಕಾಪಿ ಈ ಥರ ಇಲ್ಲಿ ನೋಡ್ಕೊಳ್ಳಿ. ಪ್ರತಿಯೊಂದು ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನಿಮ್ಮ ಡೀಟೇಲ್ಸು, ನಿಮ್ಮ ಅಡ್ರೆಸ್ಸು, ನಿಮ್ಮ ಕ್ವಾಲಿಫಿಕೇಷನು ಏನೆಲ್ಲ ಫಿಲ್ ಮಾಡಿರ್ತೀರಲ್ಲ ಪ್ರತಿಯೊಂದು ಕೂಡ ಒಂದ್ಸಲ ವೆರಿಫೈನ ಮಾಡ್ಕೊಳ್ಳಿ.
ಕರೆಕ್ಟಾಗಿದೆಯೋ, ನಾನು ಫಿಲ್ ಆಗಿರೋದು ಪ್ರತಿಯೊಂದು ವೆರಿಫೈ ಮಾಡ್ಕೊಂಡು ಒಂದು ಐದು ನಿಮಿಷ ನಿಧಾನ ಆದರೂ ಪರವಾಗಿಲ್ಲ, ಕರೆಕ್ಟಾಗಿದೆಯೋ ಅಂತ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಕರೆಕ್ಟಾಗಿದೆ ಅಂತ ಅಂದಾಗ ವಾಪಸ್ ಬ್ಯಾಕ್ ಬಂದು ಇಲ್ಲಿ ಪ್ರೊಸೀಡ್ ಅಂತ ಇದೆ, ಪ್ರೊಸೀಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಲಾಸ್ಟ್ ಸ್ಟೆಪ್ಪಿಗೆ ಬರುತ್ತೆ. ಲಾಸ್ಟ್ ಸ್ಟೆಪ್ಪಲ್ಲಿ ಇಲ್ಲಿ ಡಿಕ್ಲರೇಷನಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಕೂಡ ನಾವು ಕೊಟ್ಟಿರೋ ಅಪ್ಲಿಕೇ ಫಿಲ್ ಮಾಡಿರೋ ಪ್ರತಿಯೊಂದು ಕರೆಕ್ಟಾಗಿದೆ ಅಂದ್ಬಿಟ್ಟು ಟರ್ಮ್ ಆ್ಯಂಡ್ ಕಂಡೀಷನ್ಗೆ ಅಗ್ರಿ ಅಂತ ಕೊಡಬೇಕಾಗತ್ತೆ. ಲಾಸ್ಟಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ಸಬ್ಮಿಟ್ ಅಪ್ಲಿಕೇಶನ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡಿ, ಗ್ರೀನ್ ಕಲರ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ಅದು ಇಶ್ಯೂರ್ ಅಂತ ಕೇಳುತ್ತೆ, ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟರೆ ಇಲ್ಲಿ ನೋಡ್ತಾ ಇರ್ಬೋದು ಅಪ್ಲಿಕೇಶನ್ ಫೈನಲ್ ಸಬ್ಮಿಟೆಡ್ ಅಂತ ಕೇಳ್ತಾ ಇದೆ. ಇನ್ನೂ ಸಬ್ಮಿಷನ್ ಮಾಡಬೇಕು. ಅಪ್ಲೈ ಫಾರ್ ಪೋಸ್ಟ್ ಅಂತ ಕೇಳ್ತಾ ಇದೆ. ಅಪ್ಲೈ ಫಾರ್ ಪೋಸ್ಟ್ ಅಂತ ಕೊಟ್ಟಾಗ ಅಲರ್ಟ್ ಮೆಸೇಜ್ ಕೊಡುತ್ತೆ. ಈ ಥರ ಏನಾದರೂ ಎಕ್ಸ್ಟ್ರಾ ಟ್ಯಾಬಸ್ ಏನೋ ಓಪನ್ ಮಾಡಿದ್ದು ನಿಮ್ಮ ಸಿಸ್ಟಮಲ್ಲಿ ಎಲ್ಲ ಕ್ಲೋಸ್ ಮಾಡ್ಕೊಳ್ಳಿ, ಇಲ್ಲ ಪೇಮೆಂಟ್ ಓಪನ್ ಆಗಲ್ಲ. ಇಲ್ಲಿ ನಾನು ಓಪನ್ ಮಾಡ್ಕೊಂಡಿದ್ದಕ್ಕೆ ಈ ಥರ ಬಂದಿತ್ತು ಮೆಸೇಜು. ಓಕೆ, ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಎಕ್ಸಾಮ್ ಸೆಂಟರ್ನ ಸೆಲೆಕ್ಟ್ನ ಮಾಡ್ಕೋಬೇಕು. ಟೋಟಲಾಗಿ ತ್ರೀ ಎಕ್ಸಾಮ್ ಸೆಂಟರ್ನ ಕೊಡ್ತದೆ. ಈ ಮೂರಲ್ಲಿ ಅದು ನಿಮ್ಗೆ ಯಾವ್ದು ಬೇಕೋ ಫಸ್ಟ್ ಪ್ರಿಫರೆನ್ಸ್ನ ನೀವು ಹಾಕ್ಕೋಬೇಕಾಗತ್ತೆ. ಫ ಫಸ್ಟು ನಿಯರೆಸ್ಟ್ ನಿಮ್ಮ ಲೋಕಲ್ ಸಿಟಿಗೆ ಹಾಕ್ಕೊಳ್ಳಿ, ಅದೇ ನೀವಿರೋ ಸಿಟಿ. ಅದಾದಮೇಲೆ ನಾನಿಲ್ಲಿ ಬೆಂಗಳೂರು ಸೆಲೆಕ್ಟ್ ಮಾಡ್ಕೊಂಡೆ. ಸೆಕೆಂಡ್ ಒನ್ನು ಬಂದು ನಾನಿಲ್ಲಿ ಮೈಸೂರು ಇಲ್ಲಾಂದರೆ ಶಿವಮೊಗ್ಗ, ಬೆಳಗಾಂ ಹಾಕ್ಕೊತಾನೆ. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ಯಾವ್ದು ನಿಮಗೆ ನಿಯರೆಸ್ಟ್ ಆಗುತ್ತೋ, ನಿಮಗೆ ಸಿಟಿ ಯಾವ್ದು ಹತ್ರ ಆಗುತ್ತೋ ಅದು ಹಾಕ್ಕೋಬೋದಾಗಿರುತ್ತೆ. ಈ ಲಿಸ್ಟಲ್ಲಿ ಇಲ್ಲಿ ನೋಡ್ತಾ ಇದ್ದಲ್ಲ, ಇಲ್ಲಿ ನೆಕ್ಸ್ಟ್ ಒಂದು ಹಾಕ್ಕೊತಾ ಇದ್ದೀನಿ. ಮೂರು ಮೈಸೂರು ಹಾಕ್ಕೊಂಡು, ಮೂರು ಒಂದು ಹಾಕ್ಕೊಂಡು ಅದಾದಮೇಲೆ ಸೇವ್ ಆ್ಯಂಡ್ ಎಕ್ಸಾಮಿನೇಷನ್ ಸೆಂಟರ್ ಕೊಟ್ಟರೆ ಓಕೆ ಸೇವ್ ಆಗುತ್ತೆ. ನೋಡ್ತಾ ಇದ್ದವು ಕಂಟಿನ್ಯೂ ಅಂತ ಕೊಡಬೇಕು. ಸಕ್ಸಸ್ಫುಲ್ಲಾಗಿ ಎಕ್ಸಾಮಿನೇಷನ್ ಡಿಸ್ಟಿಕ್ಕು ಕಂಪ್ಲೀಟೆಡ್ ಆಗಿದೆ, ಸೇವ್ ಆಯಿತು. ಇವಾಗ ನೆಕ್ಸ್ಟ್ ಕೆಳಗಡೆ ಬಂದರೆ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ, ಯಾವುದಕ್ಕೆ ನೀವು ಪೋಸ್ಟ್ ಆಗ್ತದೆ, ಯಾವ ಪೋಸ್ಟಿಗೆ ನೀವು ಅಪ್ಲೈ ಮಾಡ್ತಾ ಇದ್ದೀರ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ಆದಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ ಅಮೌಂಟು. ಇಲ್ಲಿ ನೋಡ್ತಾ ಇರ್ಬೋದು ಸೆಲೆಕ್ಟ್ ಆಗಿದೆ. ಇಲ್ಲಿ ಚೆಕ್ ಕ್ಯಾಲ್ಕುಲೇಟ್ ಅಮೌಂಟ್ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ಈ ಕಡೆ ನಿಮ್ಗೆ ಅಮೌಂಟ್ ತೋರಿಸ್ತಾ ಇದೆ, ಎಷ್ಟು ಅಮೌಂಟ್ ಕಟ್ಟಬೇಕು ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. ನಿಮ್ಗೆ ಏನಾದರೂ ಅದು ಇಲ್ಲ ಅಂದರೆ ಡಿಲೀಟ್ ಮಾಡ್ಕೊಂಡು ನೀವು ಹೊಸ್ದಾಗಿ ಮತ್ತೆ ಮಾಡ್ಕೋಬೋದು. ಇದಾದಮೇಲೆ ಇಲ್ಲಿ ಪ್ರೊಸೀಡ್ ಫಾರ್ ಪೇಮೆಂಟ್ ಅಂತಿದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ಅದು ಶೋ ಅಂತ ಕೇಳುತ್ತೆ, ಓಕೆ ಅಂತ ಕೊಟ್ಟರೆ ಈ ಥರ ಸ್ಕ್ಯಾನರ್ ಓಪನ್ ಆಗುತ್ತೆ. ನಿಮಗೆ ಡೈರೆಕ್ಟಾಗಿ ಸ್ಕ್ಯಾನ್ ಮಾಡಿ ಕೂಡ ಮಾಡ್ಬೋದು, ಇಲ್ಲಾಂದರೆ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೊಂದು ಫೋನ್ಪೇ ಮುಖಾಂತರ, ಅಂದರೆ ನಿಮ್ಮ number U U P address U P I number ಕೂಡ ಹಾಕ್ಕೊಂಡು ನೀವು ಪೇಮೆಂಟ್ನ ಮಾಡ್ಬೋದು. ಈಸಿ ಅಂದರೆ ಇಲ್ಲಿ ಸ್ಕ್ಯಾನರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸ್ಕ್ಯಾನರ್ ಕೂಡ ಓಪನ್ ಆಗುತ್ತೆ. ಫೋನ್ಪೇ ಮುಖಾಂತರ, ಗೂಗಲ್ ಪೇ ಮುಖಾಂತರ ನೀವು ಸ್ಕ್ಯಾನ್ ಮಾಡಿ ಅಮೌಂಟ್ನ ಪೇ ಮಾಡ್ಬೋದಾಗಿರುತ್ತೆ. ಎಷ್ಟು ಅಮೌಂಟ್ ಅನ್ನೋದು ಕೂಡ ಅಲ್ಲೇ ತೋರಿಸ್ತಾ ಇರುತ್ತೆ, ನೋಡ್ತಾ ಇರ್ಬೋದು. ಓಕೆ, ಇಷ್ಟು ಪೇಮೆಂಟ್ ಆಗಿದ ತಕ್ಷಣ ನಿಮಗೆ ಸಕ್ಸಸ್ಫುಲ್ಲಾಗಿ ನಿಮ್ಮ ಅಪ್ಲಿಕೇಶನ್ ಫಿಲ್ ಆಗುತ್ತೆ. ಸ ಅಮೌಂಟು ಕೂಡ ಪೇ ಆಯಿತು, ನೋಡ್ತಾ ಇದ್ದಲ್ಲ, ಅಮೌಂಟು ಕೂಡ ಪೇ ಆಯಿತು ಇವಾಗ ಸಕ್ಸಸ್ ಆಗಿ. ಪೇಮೆಂಟ್ ಆಗಿದ ತಕ್ಷಣ ನೋಡ್ತಾ ಇರಲ್ಲ, ಪೇಮೆಂಟ್ ಆಗಿದೆ ಸಕ್ಸಸ್ಫುಲ್ ಅಂತ ಅಂದ್ಬಿಟ್ಟು ಮೆಸೇಜ್ ಬಂದಿದೆ. ಇಲ್ಲೊಂದು ಪ್ರಿಂಟೌಟ್ ಕೂಡ ತೊಗೋಬೋದಾಗುತ್ತೆ. ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡಿ ಪ್ರಿಂಟ್ನ ತೊಗೊಬೋದು, ಇಲ್ಲಾಂದರೆ ಸೇವ್ ಮಾಡಿಟ್ಕೋಬೋದಾಗುತ್ತೆ. ವಾಪಸ್ ಹೋಮ್ ಪೇಜಿಗೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಪೋಸ್ಟ್ ನೇಮ್ಸ್ ನೋಡ್ಬೋದು, ಯಾವ ಪೋಸ್ಟ್ಗೆ ಅಪ್ಲೈ ಮಾಡಿ ಅನ್ನೋದು ನೋಡ್ಬೋದು, ಮತ್ತು ಇಲ್ಲಿ ಸ್ಟೇಟಸ್ನ ನೋಡ್ಬೋದಾಗಿರುತ್ತೆ. ಇಲ್ಲಿ ಕೆಳಗಡೆ ಬಂದರೆ ಜನ್ರೇಟ್ ಫೈನಲ್ ರಿಪೋರ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ನಿಮ್ಮ ಅಪ್ಲಿಕೇಶನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೋಡ್ ಸೇವ್ ಮಾಡಿಟ್ಕೋಬೋದು, ಇಲ್ಲಾಂದರೆ ಪ್ರಿಂಟೌಟ್ನ ತೊಗೊಬೋದಾಗಿರುತ್ತೆ. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ, ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡೋದು ಹೇಗೆ, ಪ್ರತಿಯೊಂದು ಸ್ಟೆಪ್ನೂ ಕೂಡ ನಿಮಗೆ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಇದು ಯೂಸ್ಫುಲ್ ಆಯಿತು, ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಯಾಕೆಂದರೆ ಪ್ರತಿಯೊಂದು ಕೂಡ ನಿಮಗೆ ವಿವರವಾಗಿ ಸ್ವಲ್ಪ ಸ್ಪೀಡ್ ಆದರೂ ಪರವಾಗಿಲ್ಲ, ಸ್ವಲ್ಪ ತಿಳಿಸ್ಕೊಟ್ಟಿದ್ದೀನಿ. ಬೇಗ ಲಾಸ್ಟ್ ಡೇಟ್ ಕೂಡ ಇರೋದ್ರಿಂದ ಬೇಗ ಅಪ್ಲೈನ ಮಾಡ್ಕೊಳ್ಳಿ. ಈ ವಿಡಿಯೋನ ತುಂಬ ಜನ ನಿಮ್ಮ ಫ್ರೆಂಡ್ಸ್ ಜೊತೆ ಯಾರೆಲ್ಲ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಬೇಕು ಅಂತಿದ್ದಾರಲ್ಲ ಅವ್ರಿಗೆಲ್ಲ ಕಳಿಸಿ. ಏಕೆಂದರೆ ಅವರು ಅವ್ರ ಫೋನಲ್ಲೇ ಲಾಸ್ಟ್ ಮೂಮೆಂಟಲ್ಲೂ ಕೂಡ ಅವರು ಅಪ್ಲೈನ ಮಾಡ್ಕೊಬೋದು. ಅಪ್ಲೈನ ಮಾಡ್ಕೊಂಡು ಅವರು ಕೂಡ ಜಾಯ್ನ್ ಆಗ್ಬೋದು ಕೆಲಸಕ್ಕೆ. ನೋಡೋದಲ್ಲ ಯಾವ ರೀತಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿನಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂದ್ಕೊಂಡು ಯೂಸ್ ಆಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ.